ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ.
ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನಾವು ಇವತ್ತು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ತೇರಿದೆ, ಹಂಗಾಗಿ ಸಂಜೆ ಐದು ಗಂಟೆಗೆ. ನಾವೀಗ ಟೈಮಿಂಗ್ಸು ಒಂದು ಗಂಟೆ ಆಗಿದೆ. ಬೈಕಲ್ಲಿ ನಾನು, ನಮ್ಮ ನನ್ನ ಮಗ, ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ ಮೂವರು. ಅಲ್ಲಿ ಸಂತೆಬೆನ್ನೂರಲ್ಲಿ ಸ್ವಲ್ಪ ನಿಲ್ಲಿಸಿದ್ವಿ. ಸಂತೆಬೆನ್ನೂರ ಮೇಲೆ ಹೋಗ್ಬೇಕು ನಮ್ಮ ಮನೆ ದೇವರಿಗೆ. ಅಲ್ಲಿ ನಿಲ್ಲಿಸಿ ಜ್ಯೂಸ್ ಕುಡಿಯೋಣ ಅಂತಂದು ನಿಲ್ಲಿಸಿದ್ವಿ. ಅಲ್ಲೇ ಎದುರುಗಡೆ ಆಪೋಸಿಟ್ಟು ಸಂತೆಬೆನ್ನೂರಲ್ಲಿ ಇದು ಪುಷ್ಕರಣಿ ಬರುತ್ತೆ ಸ್ನೇಹಿತರೆ, ಗೊತ್ತಿರಬೇಕು ನಿಮಗೆಲ್ಲ. ಜ್ಯೂಸು ಕುಡಿದು ನಮ್ಮ ಮನೆಯವರು ನನ್ನ ಮಗ ಏನೋ ಕೆಲಸ ಐತೆ ಅಂತ ನನ್ನನ್ನು ಬಿಟ್ಟೋದರು. ನಾನು ಏನು ಸುಮ್ಮನೆ ಕುತ್ಕೊಳ್ಳೋಣ ಅಂತ ಒಳಗಡೆ ಬಂದೆ. ಇಲ್ಲಿ ಇಲ್ಲೇನು ಟಿಕೆಟ್ ಇಲ್ಲ, ಏನೂ ಇಲ್ಲ, ಹಾಗೆ ಬಿಡ್ತಾರೆ. ಒಳಗಡೆ ಬಂದು ಒಂದು ವೀಡಿಯೋ ಮಾಡಿದೆ ಶಾರ್ಟ್ಸು. ಆಮೇಲೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ತುಂಬ ಬಿಸಿಲಿತ್ತು, ಕಾಲು ಸುಡ್ತಾ ಇದ್ವು ಸ್ನೇಹಿತರೆ. ಅಲ್ಲಿ ಯಾರೂ ಜನನೇ ಇರಲಿಲ್ಲ, ಇದ್ದರು ಬಟ್ ಒಂದು ಇಬ್ಬರು ಮೂವರಿದ್ದರು ಅಷ್ಟೇ. ಬಿಸಿಲಲ್ವಾ, ಸಂಜೆ ಟೈಮ್ ಆದರೆ ಭಾಳ ಜನ ಇರ್ತಾರೆ ನೋಡೋಕ್ಕೆ. ಆಮೇಲೆ ನಾನು ಹತ್ರ ಕೆಳಗಡೆ ಇಳೀಲಿಲ್ಲ, ಅಲ್ಲಿ ನೀರಲ್ಲಿ ಅಲ್ಲಿ ಇಳಿಯಂಗಿಲ್ಲ ಅಂತ ಬೋರ್ಡ್ ಹಾಕಿದ್ರು. ಹಂಗೆ ಸ್ವಲ್ಪ ದೂರದಿಂದ ತಕ್ಕೊಂಡೆ. ಚೆನ್ನಾಗಿತ್ತು ಪುಷ್ಕರಣಿ ಸಂತೆಬೆನ್ನೂರ್ದು. ಇದು ಒಂದು ಜಾಸ್ತಿ ಫಿಲಮಲ್ಲೆಲ್ಲ ಮಾಡಿದ್ದಾರೆ ಇಲ್ಲಿ ಬಂದು ಶೂಟಿಂಗು. ರಮ್ಯಾ ರಕ್ಷಿತಾ ಮಾಡಿರೋದು ಒಂದು, ಅದು ಒಂದು ಫಿಲಮಲ್ಲಿ ಇದು ತಕ್ಕೊಂಡು ಹೋಗಿದ್ದಾರೆ. ಯಾರೆಲ್ಲ ಸಂತೆಬೆನ್ನೂರು ನೋಡಿದ್ದೀರಿ ಕಮೆಂಟಲ್ಲಿ ತಿಳಿಸಿ. ಇದು ನೋಡಿ ಸ್ನೇಹಿತರೆ, ಸ್ವಲ್ಪ ಹತ್ರ ಹೋದೆ ಅಷ್ಟೇ ನಾನು ನೀರಲ್ಲಿ ಇಳಿಯೋಕ್ಕೆ. ನಮ್ಮ ಮನೆಯವರು ಬಂದರು ಕರ್ಕೊಂಡು ಈಗ ಹೋಗ್ತಾ ಇದ್ದೀವಿ ನಮ್ಮ ಮನೆ ದೇವರಿಗೆ. ಸಂತೆಬೆನ್ನೂರಿಗೆ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ನಮ್ಮ ಮನೆ ದೇವರು. ಸಂತೆಬೆನ್ನೂರು ಹತ್ರ ಹಿರೇಹೆಮ್ಮಿಗನೂರು ಅಂತ ಬರುತ್ತೆ, ಚಿಕ್ಕಜಾಜೂರು ಹತ್ರ ಸ್ವಲ್ಪ. ಆಮೇಲೆ ಬಂದ್ವಿ ಸ್ನೇಹಿತರೆ. ನೋಡಿ, ಇದೇ ನಮ್ಮ ದೇವಸ್ಥಾನ. ನಮ್ಮ ಮನೆ ದೇವರು ಶ್ರೀ ಕಲ್ಲೇಶ್ವರ ಸ್ವಾಮಿ. ಆಮೇಲೆ ಹೆಣ್ಣು ದೇವರು ಇದೆ, ಅದು ಕಲ್ಲೇಶ್ವರ ಸ್ವಾಮಿ ತಂಗಿ ತಂಗಿ ಅದು ಮೈಸೂರಮ್ಮ ಅಂತ ಹೇಳ್ತಾರೆ ಹೆಣ್ಣು ದೇವರು, ಅದು ಇದೆ. ಎರಡು ದೇವರು. ಆಮೇಲೆ ಗಣೇಶ ಇದೆ, ನವಗ್ರಹಗಳಿದ್ದಾವೆ, ನಂದಿ ಇದೆ. ಇದೆ ನೋಡಿ ನಮ್ಮ ಮನೆ ದೇವರು. ಆಮೇಲೆ ಶಾಮನೂರು ಶಿವಶಂಕರಪ್ಪ ಇದ್ದಾರಲ್ಲ, ನಮ್ಮ ದಾವಣಗೆರೆ ಎಮ್ ಎಲ್ ಎ, ಅವ್ರದ್ದು ಇದೆ ಮನೆ ದೇವರು. ಆಮೇಲೆ ನೋಡಿರಿ, ಪ್ರಭಾ ಮಲ್ಲಿಕಾರ್ಜುನ್ ಅವರು ಬಂದಿದ್ದರು, ದಾವಣಗೆರೆ ಎಂ ಪಿ ಆಗಿದ್ದಾರಲ್ಲ ಇವಾಗ, ಅವರು ಬಂದಿದ್ದರು. ಅದೇ ಟೈಮಲ್ಲೇ ಬಂದರು, ಪೂಜೆ ಮಾಡಿಸ್ತಾ ಇದ್ದಾರೆ ಅವ್ರ ಕೈಯಲ್ಲಿ. ಫಸ್ಟ್ ಅವರೇ ಬಂದಿದ್ದು, ಆಮೇಲೆ ಶಾಮನೂರು ಶಿವಶಂಕರಪ್ಪ ಅವರೆಲ್ಲ ಬಂದರು, ಬಟ್ ತೆಗಿಯೋಕ್ಕಾಗಲಿಲ್ಲ, ಫುಲ್ ಜನ ಅಂದ್ರೆ ಜನ. ಅವರು ಪೂಜೆ ಮಾಡೋದು ಸ್ವಲ್ಪ ತಕ್ಕೊಂಡೆ. ಇವು ನವಗ್ರಹಗಳು ಸ್ನೇಹಿತರೆ.
ಅವರು ಇಡೀ ಫ್ಯಾಮಿಲಿ ಬರುತ್ತೆ ಸ್ನೇಹಿತರೆ ತೇರಿನ ದಿನ. ಶಾಮನೂರು ಶಿವಶಂಕರಪ್ಪನ ಮನೆ ದೇವರಿದು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ದೇವರಿಗೆ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ತಂಗಿ ಅಲ್ಲಿ ತೋರಿಸಿದ್ನಲ್ಲ ಈ ಕಡೆ ಮೈಸೂರಮ್ಮ ಅಂತ. ಇದು ನಮ್ಮ ಕಲ್ಲೇಶ್ವರ ಸ್ವಾಮಿ ದೇವರು. ಆ ಕಡೆ ಗಣೇಶನ ದೇವಸ್ಥಾನ ಬರುತ್ತೆ, ಗಣೇಶನ ವಿಗ್ರಹ. ಇದು ನಮ್ಮ ಮನೆ ದೇವರು ಸ್ನೇಹಿತರೆ. ನೋಡಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸುತ್ತರಿತಾ ಇದ್ದಾರೆ ಪೂಜೆ ಮಾಡಿ. ಭಾಳ ಸಿಂಪಲ್ಲು ಅವರಂತೂ, ನೋಡಿದರೆ ಖುಷಿ ಆಗುತ್ತೆ. ಸೆರಗು ಯಾವಾಗಲೂ ಹಾಗೇ ಹಾಕ್ಕೊಂಡಿರ್ತಾರೆ. ತುಂಬ ಒಂಥರ ಸೈಲೆಂಟು, ಜಾಸ್ತಿ ಮಾತಾಡೋಲ್ಲ. ಅವ್ರನ್ನ ನೋಡಿದರೆ ಏನೋ ಒಂಥರ ಖುಷಿ ಆಗುತ್ತೆ. ಈಗ ನಮ್ಮ ದಾವಣಗೆರೆಯಲ್ಲಿ ದಕ್ಷಿಣ ದಿಕ್ಕಲ್ಲಿ ಈಗ ಎಂ ಪಿ ಆಗಿದ್ದಾರೆ ಇವರು. ಮೊನ್ನೆ ಎಲೆಕ್ಷನ್ ಆಯ್ತಲ್ಲ ಆವಾಗ. ತುಂಬ ಸಿಂಪಲ್ ಇವರು. ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ. ಚೆನ್ನಾಗಿತ್ತು ಸ್ನೇಹಿತರೆ ಹೋಗಿದ್ದು. ನಾವು ಈಗ ಒಂದು ವರ್ಷ ಹೋಗಿದ್ದಿಲ್ಲ, ಹಾಗಾಗಿ ಈ ವರ್ಷ ಬಂದಿದ್ವಿ ತೇರಿಗೆ. ತೇರು ನಡೆಯೋದು ಒಂದು ಐದೂವರೆ ಆರು ಗಂಟೆ ಆಗುತ್ತೆ ಸ್ನೇಹಿತರೆ. ಆಮೇಲೆ ಇದು ಹಿಂದ್ಗಡೆ ಹಿಂದ್ಗಡೆ ಇಲ್ಲಿ ಪಕ್ಕದಲ್ಲಿ ರೂಮ್ಸ್ಗಳು ಇದ್ದಾವೆ ಭಾಳ. ಇದು ಹಿಂದ್ಗಡೆ ಊಟದ ಹಾಲ್ ಬರುತ್ತೆ ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಿದೆ ಊಟದ ಹಾಲು. ಇಲ್ಲಿ ಪ್ರತಿ ಅಮಾವಾಸ್ಯೆಗೂ ಊಟ ಇರುತ್ತೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಈಗ ಬೇರೆ ಊರವರೆಲ್ಲ ಬಂದು ಹೋಗ್ತಾರಲ್ಲ, ಹಂಗಾಗಿ ಅವರಿಗೆ ಊಟದ್ದು ವ್ಯವಸ್ಥೆ ಇರುತ್ತೆ. ಪ್ರತಿ ಅಮಾವಾಸ್ಯೆಗೆ ಗೋಧಿ ಪಾಯಸ ಅನ್ನ ಸಾರು ಮಾಡಿಸಿರ್ತಾರೆ. ನಾವು ಬ ಅಮಾವಾಸ್ಯೆಗೆ ಹೋದರೆ ಊಟ ಮಾಡ್ಕೊಂಡಲೇ ಬರಲ್ಲ, ಊಟ ಮಾಡೇ ಬರೋದು ಪ್ರಸಾದ. ಇನ್ನು ಇದು ನೋಡಿ ಸ್ನೇಹಿತರೆ, ದೊಡ್ಡ ಹಾಲು ಎಷ್ಟು ಎಲ್ಲ ಶಾಮನೂರು ಶಿವಶಂಕರಪ್ಪನವರೇ ಎಲ್ಲ ಮಾಡಿಸಿರೋದು, ಯಾಕಂದರೆ ಅವ್ರ ಮನೆ ದೇವರಲ್ವ. ಇದು ಇಲ್ಲಿ ಊಟದ ಹಾಲಲ್ಲಿ ಅನ್ನಪೂರ್ಣೇಶ್ವರಿ ವಿಗ್ರಹ ಇಟ್ಟಿದ್ದಾರೆ ನೋಡಿ. ಪೂಜೆ ಮಾಡಿದ್ರು, ಎಷ್ಟು ಚೆನ್ನಾಗಿದೆ. ಥರ ನೋಡಿದರೆ ತುಂಬ ಖುಷಿಯಾಗುತ್ತೆ. ಅನ್ನಪೂರ್ಣೇಶ್ವರಿ ವಿಗ್ರಹ ಚೆನ್ನಾಗಿದೆ ಅಲ್ವಾ. ಆಮೇಲೆ ಅಷ್ಟೊತ್ತಿಗೆ ಸ್ವಲ್ಪ ಸುಧಾರಿಸ್ಕೊಂಡ್ವಿ. ಒಂದು ನಾ ಐದು ಗಂಟೆಯಿಂದ ದೇವರು ತೊಗೊಂಡು ಬಂದರು ರೋಡಿಗೆ. ಅಂದರೆ ದೇವಸ್ಥಾನ ಆ ಕಡೆ ಆಗುತ್ತೆ, ಇದು ರೋಡು ಸ್ನೇಹಿತರೆ, ರೋಡಲ್ಲಿ ಮಾಡೋದು ತೇರು. ಈಗ ಇಲ್ಲಿ ಎಲ್ಲ ಕಂಸಾಳೆ ಎಲ್ಲ ಮಾಡ್ತಾಯಿದ್ದಾರೆ ನೋಡಿ ಸ್ನೇಹಿತರೆ. ಇದು ನನ್ನ ಮಗ ಉದ್ದ ವಿಡಿಯೋ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸ್ವಲ್ಪ ಚೆನ್ನಾಗಿ ಮಾಡಿದರು. ಇವನ್ನೆಲ್ಲ ನೋಡೋಕ್ಕೆ ತುಂಬ ಖುಷಿಯಾಗುತ್ತಲ್ವ ಸ್ನೇಹಿತರೆ ತೇರಲ್ಲಿ. ಆಮೇಲೆ ತುಂಬ ಬಿಸಿಲಿತ್ತು ಅಂದರೆ ಹೇಳ್ಬಾರ್ದು, ಅಷ್ಟೊಂದು ಬಿಸಿಲಿತ್ತು.
ಇದೇ ನೋಡಿ ಸ್ನೇಹಿತರೆ ತೇರು ಚೆನ್ನಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿದೆ. ಅದ್ರ ಹಿಂದ್ಗಡೆ ಇರೋದು ಆಂಜನೇಯ ಸ್ವಾಮಿ ತೇರು ಮಾಡ್ತಾರೆ ಇವತ್ತು ಅವತ್ತು. ಮುಂದೆ ಕಲ್ಲೇಶ್ವರ ಸ್ವಾಮಿ ತೇರು, ಹಿಂದ್ಗಡೆ ಆಂಜನೇಯ ಸ್ವಾಮಿ ತೇರು ಮಾಡ್ತಾರೆ. ನೋಡ್ರಿ, ಎಲ್ಲರೂ ತೆಂಗಿನಕಾಯಿ ಇಟ್ಕೊಂಡಿದ್ದಾರೆ ಗಾಲಿ ಗುಡಿಯೋಕ್ಕೆ. ತೇರಿನ ಗಾಲಿಗೆ ತೆಂಗಿನಕಾಯಿ ಎಲ್ಲ ಇಟ್ಕೊಂಡಿದ್ರು. ಸುತ್ತರಿಸ್ತಿದ್ದಾರೆ ದೇವ್ರನ್ನ. ಸುತ್ತರಿಸಾದ್ಮೇಲೆ ಹರಾಜು ಕೂಗ್ತಾರೆ ಸ್ನೇಹಿತರೆ. ಒಂದು ಅರ್ಧ ಗಂಟೆ ಏನೋ ಹರಾಜು ಕೂಗಿದ್ರು. ಆಮೇಲೆ ತೇರು ಎಳೆಯೋದು ಇದೆ. ಇದರಲ್ಲೇ ಇರೋದು ದೇವರು, ಕುಂದ್ರಿಸ್ತಾರೆ ತೇರೊಳಗಡೆ. ಆಮೇಲೆ ತುಂಬ ಜನ ಬಂದಿದ್ದರು ಸ್ನೇಹಿತರೆ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಲ್ವಾ ತೇರು. ಒಂಥರ ಏನೋ ಖುಷಿ ಆಗುತ್ತೆ ನೋಡೋಕ್ಕೆ. ನಮ್ಮನೆ ದೇವರು, ನಮ್ಮನೆ ದೇವ್ರದ್ದು ತೇರು ಅಂದರೆ ಎಷ್ಟು ಖುಷಿ ಆಗುತ್ತೆ ನೋಡ್ರಿ. ಇವ್ನು ನನ್ನ ಮಗ ನಿಂತಿದ್ರು. ನಾನು ವೀಡಿಯೋ ಮಾಡ್ತಿದ್ದೆ, ಇಸ್ಕೊಂಡು ಅಮ್ಮ ಕೊಡು ನಾನು ಮಾಡಿಕೊಡ್ತೀನಿ ಅಂತ ಇಸ್ಕೊಂಡ್ರೆ ಯಾಕೋ ಗೊತ್ತಿಲ್ಲ, ಮಾಡೋರಲ್ಲ ಹಂಗೆಲ್ಲ ಅವರು ವೀಡಿಯೋ ಇಸ್ಕೊಂಡ್ರು, ಅವರೇ ಮಾಡಿದ್ದು ವೀಡಿಯೋ. ಆಮೇಲೆ ಹೇಳ್ಕೊಟ್ಟೆ ಈ ಥರ ಮಾಡು ಅಂತ, ಆಮೇಲೆ ಈ ಥರ ಮಾಡಿದ್ದಾರೆ ನೋಡಿ. ತೇರು ಎಳೀತಾ ಇದ್ದಾರೆ, ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣುತ್ತಲ್ವ, ಒಂಥರ ಏನೋ ಮನಸ್ಸಿಗೆ ಉಲ್ಲಾಸ, ಒಂಥರ ಖುಷಿ ಅಲ್ವಾ ಸ್ನೇಹಿತರೆ. ತೇರು ಎಷ್ಟು ಚೆನ್ನಾಗಿ ರೆಡಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಆಮೇಲೆ ಎಲ್ಲರೂ ಬಾಳೆಹಣ್ಣು ಎಸಿತಾ ಇದ್ದರು. ನನ್ನ ಮಗನೂ ಒಂದೆರಡು ವರ್ಷ ಹಾಕಿದ್ರು ಕಳ್ಸಿದ ಮೇಲೆ. ಅದೇನೋ ಕಳ್ಸಿದ ಮೇಲೆ ಬಾ ಬಾಳೆಹಣ್ಣು ಬಿದ್ದರೆ ಭಾಳ ಒಳ್ಳೆಯದಾಗುತ್ತೆ ಅಂತಾರೆ. ನನ್ನ ಮಗನೂ ಒಂದೆರಡು ಹಾಕಿದರು. ಮೇಲ್ಗಡೆ ನೋಡಿ ಮಂಡಕ್ಕಿ ಮೆಣಸು ಅಂತ ಹಾಕ್ತಾರೆ ತೇರಿನ ಮೇಲೆ, ಅದನ್ನು ಹಾಕಿದ್ವಿ ನಾವು. ಆಮೇಲೆ ಮೆಣಸು ಹುಡುಕಿದೆ, ಒಂದೆರಡು ಸಿಕ್ಕವು, ಆರಿಸ್ಕೊಂಡು ತೊಗೊಂಬಂದರೆ ಮೆಣಸು ಸಿಕ್ಕರೆ ಒಳ್ಳೇದಂತೆ. ಒಂದು ಐದು ಎರಡು ಸಿಕ್ಕರೆ ಆಮೇಲೆ ಹುಡುಕ್ತಾಯಿದ್ರು ಜನರು, ಹೆಣ್ಮಕ್ಳು ಹುಡುಕ್ತಾರೆ ಮೆಣಸು ಸಿಕ್ಕರೆ ಒಳ್ಳೆಯದು ಅಂತ. ಇದು ಆಂಜನೇಯ ಸ್ವಾಮಿ ತೇರು ನೋಡಿ ಸ್ನೇಹಿತರೆ, ಸಣ್ಣದು ಆಂಜನೇಯ ಸ್ವಾಮಿ ಹಿಂದ್ಗಡೆ ಎಳ್ಕೊಂಬಂದು ಇಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸ್ತಾರೆ. ನಿಲ್ಲಿಸಿ ಮತ್ತೆ ರಿಟರ್ನ್ ವಾಪಸ್ಸು ತೊಗೊಂಬಂದು ನಿಲ್ಲಿಸ್ತಾರೆ.
ಇದು ನಮ್ಮ ಮನೆ ದೇವ್ರ ತೇರು ಸ್ನೇಹಿತರೆ. ಪ್ಲೀಸ್ ಇವತ್ತಿನ ವ್ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನೆಕ್ಸ್ಟ್ ವ್ಲಾಗುಗಳು ಇನ್ನೂ ಚೆನ್ನಾಗಿರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ಸಂಜೆ ಆಯಿತು ಸ್ನೇಹಿತರೆ. ದೇವಸ್ಥಾನಕ್ಕೆ ಎಲ್ಲ ಡೆಕೋರೇಷನ್ ಕ ಲೈಟಿಂಗ್ ಸರ ಹಾಕಿದ್ರು. ಸಂಜೆ ಆದಮೇಲೆ ದೀಪ ಹಾಕಿದ್ರು. ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿತ್ತು. ಆಮೇಲೆ ನೈಟು ಅಲ್ಲಿ ಮೆಣಸಿನ್ಕಾಯಿ ಮಂಡಕ್ಕಿ ಮಾಡಿಸಿದ್ರು, ನಾವು ತಿನ್ನಲಿಲ್ಲ, ಹಾಗೆ ಬಂದು. ಡೆಕೋರೇಷನ್ನು ಎಷ್ಟು ಚೆನ್ನಾಗಿ ಕಾಣುತ್ತೆ ಲೈಟಿಂಗ್ಸು. ಆಮೇಲೆ ಇಲ್ಲಿ ಒಳಗಡೆ ಹೋಗಿ ಕೈ ಮುಗಿದು ನಾವು ಊರ ಕಡೆ ಹೊರಟ್ವಿ ಸ್ನೇಹಿತರೆ. ತೇರಾದಮೇಲೆ ಓಕಳಿನೂ ಇರುತ್ತೆ, ಓಕಳಿ ಲೇಟಾಗಿ ಮಾಡೋದು, ಹಾಗಾಗಿ ಲೇಟಾಗುತ್ತೆ, ಕತ್ತಲಾಗುತ್ತೆ ಊರಿಗೆ ಹೋಗೋಕ್ಕೆ ಅಂತ ನಾವು ವಾಪಸ್ ಬಂದ್ವಿ ಕೈ ಮುಗಿದು.